ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ವಜಾಗೊಳಿಸಿ, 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 ವಜಾಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಕಿಮ್ಮತ್ ಕೊಟ್ಟಾರ ನಾವು ಕೊಡ್ತೀವ್ರಿ.
ಸರಿ ತಗೋ ಸರ್. ಆಟ್ ಮಾಡಿ ಆಟೋ ತಗೊಂಡು ಈಗ ಆಟೋ ತಗೊಂಡು ನಮ್ಮ ಮೇಲಾಧಿಕಾರಿಗಳು ಬಂದಿರ್ತಾರೆ.
ಯಾಕಂದ್ರೆ ನಾವು ನಿಮಗೂ ಕಿಮ್ಮತ್ ಬಿಡ್ಬೇಕು.
ಕೇಳ್ರಿ ಸರ್, ನಮ್ಮ ಆಫೀಸರ್ಸು ಇರ್ತಾರೋ, ನಿಮ್ಮ ಆಫೀಸರ್ಸು ಇರ್ತಾರೋ, ಅವ್ರು ಏನು ಮಾತಾಡ್ತಾರೆ ನೀವೆಲ್ಲ ನೀವು ಸಾಹೇಬ್ರು ನೋಡ್ಕೊಂಡು 4 ದಿವಸಕ್ಕೆ ಸರ್, 4 ದಿನ ಹಿಂಗೆ ಅಂದಾರ. 4 ದಿನ ಏನ್ರಿ ಆ್ಯಕ್ಷನ್ ಆಗ್ಲಿಕ್ಕೆ ಸರ್ ಅವ್ರಿಗೆ ಟೆಂಟ್ ಹಾಕ್ತಾರೆ ಸರ್. ಸರ್ ನೀವು ಅವ್ರು ಹೇಳ್ರಿ, ಅಟ್ರಾಗ ಇವ್ರನ್ನೂ ಕರ್ತಾರ, ಅವ್ರನ್ನೂ ಕರ್ತಾರೆ.
ಟೆಂಟ್ ಹತ್ರ ಹಾಕವ್ರ.
ಕೇಳ್ರಿ, ಅಟ್ರಾಗ ಇವ್ರನ್ನೂ ಕರ್ತಾರ, ಅವ್ರನ್ನೂ ಕರ್ತಾರೆ. ಕರ್ಸಿ ಏನ್ರಿ ಸಂಧಾನ ಆಯ್ತು, ಚಲೋ ಆಯ್ತು. ಅದು ನಿಮ್ಗೆ ಅವ್ರಿಗೆ ಬಿಟ್ಟು ನಾವೇನು ಸ್ಟ್ರೈಕ್ ಮಾಡೋರು, ನಾವು ನಿಮ್ಮ ಕಡೆನೂ ಇರೋರು, ನಿಮ್ಮ ಕಡೆನೂ ಇರೋರು, ಹೌದಾ? ನಾವೇನೋ ಒಟ್ಟು ಜಗಳಾಡೋದು ಬೇಡ, ಶಾಂತಿ ರೀತಿ ಹೋಗೋಣ ಹೇಳೋರು ಅಟ್ರ ಪೊಲೀಸರು, ಹೌದಾ? ಈಗ ಅವ್ರನ್ನ ತೆಗೀರ ನಾವು ನಿಮ್ಗೆ ಹೇಳೋದಿಲ್ಲ, ಕರೆಕ್ಟ್ ಇಲ್ರಿ? ಮತ್ತು ನೀವು ಸ್ಟ್ರೈಕ್ ಬಿಟ್ಟು ಬರ್ತೀವಿ ನಾ ಹೇಳಕ್ ಹೋಗೋದಿಲ್ಲ. ಅಟ್ ಮಾಡಿ ಒಂದು ಮನಿ ತಗೋರಿ ಅಲ್ರಿ.
ಈಗ ನಾವು ನಿಮ್ಮ ಮಾತಿಗೆ ಕಿಮ್ಮತ್ ಕೊಟ್ಟು ಹೇಳತ್ತೀರಿ, ಮತ್ತೆ ಬೆಳತನ ಕುಂದ್ರವ್ರ ನಾವು.
ಇಲ್ಲ ಸರ್, ನೀವು ಹೇಳೋಣ ಇದನ್ ಮಾಡತ್ತಿಲ್ಲ, ಅವ್ರು ಬರೋ ಮಟ ಕುಂಡ್ರ ಸರ್.
ಭರತೇಶ್ ಭರತೇಶ್ ಬೇಡ ಬೇಡ.
ನಾವು ಯಾಕ ಮುದೋಳ ದಾಟಿ ಬಂದಾರ ಸರ್, ಇನ್ನೊಂದ್ ಅರ್ಧ ತಾಸ ಸರ್.
ಈಗ ನಮ್ಮಲ್ಲಿ ಕೇಳ, ಇಲ್ಲ ಇಲ್ಲ, ಇಲ್ಲಿ ಕೇಳ, ನಮ್ಮಲ್ಲಿ ಮೇಲೆ ಯಾರೂ ಇಲ್ಲ. ನನ್ನ ಮಾತು ಕೇಳ್ಕೊ. ಆ ಆ ಕಮಿಟಿ ಒಳಗೆ ಹೋಗ್ತಾ ತಿರ್ಕೋ ದಿನ ಹೋಗ್ಕೊ ಬಿಡ್ಕೋತಿ ನಮಗಲ್ಲಿ ತೋರ್ಸ ಓದ್ ಹೇಳ್ರಿ ಒಬ್ರು ಯಾರು.
ಅಧ್ಯಕ್ಷ.
ನಾವು ಹನಗಂಡಿಂದ ಬಂದೀವಿ ರೀ. ಅಲ್ಲಿ ಬನಟ್ಟಿಗೆ ತೋರ್ಸೀವಿ ರೀ. ಅಲ್ಲಿ ಸೌಲಭ್ಯ ಇಲ್ಲ ಅಂತ ಅವ್ರು ಬರೆದು ಇಲ್ಲಿ ಕಳ್ಸ್ಯಾರ ರೀ. ನಾವು ಜಮಖಂಡಿಗೆ ಬಂದ ಮೇಲೆ ಅವರು ಇಲ್ಲಿ ಸೌಲಭ್ಯ ಸಿಗಂಗಿಲ್ಲ, ಇಲ್ಲಿ ಇಲ್ಲ ಅಂತ ಬಾಗಲಕೋಟೆಗೆ ಬರೆದು ಕಳ್ಸ್ಯಾರ, ಕಳ್ಸಾಕತ್ತಾರೆ ರೀ ನಮಗೆ.
ಈಗ
ಮತ್ತು ನಾವು 9 ತಿಂಗಳು ಎಲ್ಲ ಮುಗ್ದಾವೆ ರೀ. ಅದು ಹೇಳಕತ್ತೀವಿ ರೀ, ಅವ್ರಿಗೆ ಕೇಳವಲ್ರು ರೀ. ನನಗೆ ನೋವು ಆಗಾಕತ್ತೈತೆ ರೀ, ಅದನ್ನೂ ಕೇಳವಲ್ರು ರೀ ಅವರು.
ಎಷ್ಟು ಎಷ್ಟು ಗಂಟೆಗೆ ಬಂದಿರಿ ನೀವು ಇಲ್ಲಿ?
ಅವ್ರು ಇಲ್ಲಿ ನಾವು 1 ಗಂಟೆಗೆ ಬಂದೀವಿ ರೀ.
ಬಂದ ಕೂಡಲೇ ಏನು ಲೆಟ್ರ್ ತೋರಿಸಿದ್ರೇನು ರೀ ಅದನ್ನು?
ಹಾಂ, ಅದನ್ನು ತೋರ್ಸೀವಿ ರೀ.
ಹಾಂ.
ಅದನ್ನು ತೋರ್ಸಂದ್ರಲೇ BP ಇದನ್ನು ಏನೇನೋ ಹೇಳಿ.
ನಮ್ಮನ್ನು ಬರೆದ ಕಳ್ಸಕತ್ತಾರೆ ರೀ.
ಹ್ಞೂ. ನಿಮ್ಮ ಹೆಸ್ರೇನು ರೀ?
ನಮ್ಮ ಹೆಸರು ಹೀನಾ ಆಬಿದ್ ಹುಸೇನ್ ಯಾದವಾಡ್.
ನಾವು ಹನಗಂಡಿ ಅವ್ರು ರೀ. ನಮ್ಮ ಮಗಳಿಗೆ ದವಾಖಾನೆಗೆ ಬನಹಟ್ಟಿಗೆ ಬಂದೀವಿ ರೀ ಸರ್. ಬನಹಟ್ಟಿದು ಬಂದಿಂದ ಇಲ್ಲ ಅಲ್ಲಿ ಎಲ್ಲ ಸೌಲಭ್ಯ ಸಿಗ್ತದೆ ಅಂತೇಳಿ ಇಲ್ಲಿಗೆ ಜಮಖಂಡಿಗೆ ಬಂದೀವಿ ರೀ ಸರ. ಜಮಖಂಡಿ ಬಂದು ಇಲ್ಲಿ ನಾವು 1 ಗಂಟೆಗೆ ಬಂದಿದ್ದು ರೀ. 1 ಗಂಟೆಯಿಂದ ಯಾರೂ ಡಾಕ್ಟ್ರುಗಳು ಇಲ್ಲ, ಮೇಡಮ್ಗಳು ಅಟ ಇಲ್ಲ, ನಾವು ಬೇರೆ ಕಡೆ ಬರ್ದು ಕೊಡ್ತೇವೆ ಅಂತೇಳಿ ಅನ್ನಕತ್ರಿ. ಬೇರೆ ಕಡೆ ಅಂದ್ರೆ ಡಾಕ್ಟ್ರುಗಳು ಬಂದಿರ ಅಂತ ಕೇಳೀನಿ ನಾ. ಇಲ್ಲ ಬಂದಿಲ್ಲ, ಅವ್ರೆಲ್ಲ ರಿಪೋರ್ಟ್ ಕಳ್ಸೀನಿ, ಹಂಗೆ ಅವ್ರು ಅಲ್ಲೇ ಹೇಳ್ಯಾರು, ಅದು ಬೇರೆ ಕಡೆ ಒಯ್ರಿ ಅಂತ ಹೇಳ್ಯಾರ ಅಂತ ಡಾಕ್ಟ್ರುಗಳು ಅಂದಾರೆ.
ಹ್ಞೂ.
ಸಮಜ
ನಿಮ್ಮ ಹೆಸ್ರೇನು ರೀ?
ಹುಸೇನ್ ಸಾಬ್ ಮನಿ ಸಾಬ್ ಅಲ್ಲ ಸರ್.
ಸಾವಳಗಿಂದ ಎಲ್ಲಿ ಬಂದಿರಿ?
ಹಾಂ, ಹನಗಂಡಿ ರೀ ನಮ್ದು.
ಹನಗಂಡಿಯಿಂದ ಬಂದಿರಿ.
ಹಾಂ, ಹನಗಂಡಿ.
ಅಂದ್ರೆ ಎಷ್ಟು ಗಂಟೆ ಆಯ್ತು ಬಂದ್ರಿ?
ಒಂದಕ್ಕೆ ರೀ ಸರ್.
1ಕ್ಕೆ ಬಂದ್ರಿ, ಇನ್ನೂ ಯಾವ ಡಾಕ್ಟ್ರ್ ಬಂದಿಲ್ಲ.
ಹಾಂ, ಇಲ್ಲ
ಕೇಳಿದ್ರೆ ಏನು ಹೇಳ್ತಾರೆ ರೀ ಅವರು?
ಇಲ್ಲ, ಎಲ್ಲ ಬೇರೆ ಕಡೆ ಒಯ್ರಿ ತಂದಾರ ಅಂತೇಳಿ ಇವರು ಕೈಯಾನವ್ರು ಹೇಳ್ಬಿಟ್ಟಾರೆ.
ಹ್ಞೂ.
ಈಗ ಎಲ್ಲ ಸೌಲಭ್ಯ ಐತಿ, ಬಂದ್ ಕೊಟ್ಟಾರ ಸರ್.
ವೇದಿಕೆ ಹಾಗೂ ವಿವಿಧ ಕನ್ನಡ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ THO taluk ಅಧಿಕಾರಿಗಳು ಜಮಖಂಡಿಯವರಿಗೆ ನಾವು ಒಂದು ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ. ಅದು ಬೃಹತ್ ಪ್ರತಿಭಟನೆಯ ಮೂಲಕ. ವಿಷಯ ಏನಂದ್ರೆ, ಇಲ್ಲಿರ್ತಕ್ಕಂಥ ಒಬ್ಬ ದಳವಾಯಿ ಅಂತಕ್ಕಂಥ ಒಬ್ಬ ಡಾಕ್ಟರ್ ಇಲ್ಲಿರ್ತಕ್ಕಂಥ ಬಂದ ಒಂದು ಪೇಷಂಟ್ಗಳಿಗೆ, ರೋಗಿಗಳಿಗೆ ಸರಿಯಾದ ಸ್ಪಂದನೆಯನ್ನು ಮಾಡದೆ ಬಂದಂಥ ರೋಗಿಗಳಿಗೆ ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸಿ ದೌರ್ಜನ್ಯವನ್ನು ಎಸಗಿ ದರ್ಪವನ್ನು ಮೆರೆದಿರ್ತಾನೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆದವರು ಒಂದು ಪೇಷಂಟನ್ನು ತಂದ್ರೆ ಅದನ್ನು ನೀವ್ಯಾಕೆ ಇಲ್ಲಿ ತಂದಿರಿ, ಅದನ್ನು ಬೇರೆ ಕಡೆ ಒಯ್ಯಿರಿ, ನೀವ್ಯಾರು ನಮ್ಗೆ ಹೇಳಕ್ಕೆ, ವಿವಿಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಗುಂಡಾವರ್ತನೆಯನ್ನು ಆಗಿರ್ತಕ್ಕಂಥ ಡಾಕ್ಟರ್. ನಿಮಗೆಲ್ಲ ಗೊತ್ತಿರುವ ಹಾಗೆ ವೈದ್ಯೋ ನಾರಾಯಣ ಹರಿ ಅಂತಾರೆ. ಇವತ್ತಿನ ಡಾಕ್ಟರ್ಗಳು ಹೆಂಗಾಗಿದ್ದಾರೆ ಅಂದ್ರೆ ವೈದ್ಯರೇ ರಾಕ್ಷಸರಾಗಿದ್ದಾರೆ. ಕೇವಲ ರೊಕ್ಕಕ್ಕೆ ಬೆನ್ನು ಹತ್ತಿದ್ದಾರೆ. ಯಾರು ರೊಕ್ಕ ಕೊಡ್ತಾರ, ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾರ ಅವ್ರು ಮಾತ್ರ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಸರಿಯಾದ ಚಿಕಿತ್ಸೆಗಳು ಸಿಗ್ತಾವೆ. ಯಾರು ಅತ್ಯಮಿತವಾಗಿ ಹಣ ಇನ್ಫ್ಲೂಯೆನ್ಸ್ ರೊಕ್ಕಕ್ಕೆ ಬರ್ತಾರೆ ಇಲ್ಲಿರ್ತಕ್ಕಂಥ ಡಾಕ್ಟರ್ಗಳು. ಇಲ್ಲಿರ್ತಕ್ಕಂಥ ಸರ್ಕಾರಿ ದವಾಖಾನೆ, ಇದು ಸರ್ಕಾರಿ ದವಾಖಾನೆ ಅಲ್ಲ, ಕೆಲವೊಬ್ರು ಇಲ್ಲಿರ್ತಕ್ಕಂಥ ವೈದ್ಯರುಗಳು ಖಾಸಗಿ ದವಾಖಾನೆ ಮಾಡ್ಕೊಂಡ್ಬಿಟ್ಟಾರೆ, ತಮ್ಮ ಮನೆಯನ್ನ ಮಾಡ್ಕೊಂಡ್ಬಿಟ್ಟಾರೆ. ಅವ ಡಾಕ್ಟರ್ ಹೇಳ್ತಾನಂದ್ರೆ ನೀವು ಏನು ಮಾಡ್ಕೊಂತೀರಿ ಮಾಡ್ಕೊಳತ್ತಾನಂತ. ಏ ಪುಣ್ಯಾತ್ಮ, ನಾವು ಬಂದಿದ್ದು ನಿನ್ನ ಮನೆಗಲ್ಲ, ಸರ್ಕಾರಿ ಆಸ್ಪತ್ರೆಗೆ ಬಂದೀವಿ ನಾವಿಲ್ಲಿ. ನಿನ್ನ ಮನೆಗೆ ಬಂದಾಗ ಹಂಗ ನಾವು ಒಪ್ಕೋತೀವಿ. ಸರ್ಕಾರಿ ದವಾಖಾನೆ ಐತಿ, ಸರ್ಕಾರಿ ಪ್ರಾಪರ್ಟಿ ಐತಿ, ಪಬ್ಲಿಕ್ ಪ್ರಾಪರ್ಟಿ ಐತಿ. ಬಡವರಿಗೆ ನ್ಯಾಯ ದೊರಕಿಸುವಂಥ, ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ಸಿಗ್ತಕ್ಕಂಥ ಒಂದು ಸ್ಥಳದಲ್ಲಿ ನೀನು ಡ್ಯೂಟಿ ಮಾಡ್ತಾ ಇದೀಯ. ನೀನು ನಿನ್ನ ಮನೆಯಿಂದ ಮಾಡಾಕತ್ತಿಲ್ಲ, ಸರ್ಕಾರದಲ್ಲಿರ್ತಕ್ಕಂಥ ಸೇವೆ ಮಾಡ್ತಿ. ನಮ್ಮ ಏನು ತೆರಿಗೆಗಳ ಮೂಲಕ ನಿನಗೆ ವೇತನ ಸಿಗ್ತೈತಿ.
ಅದಕ್ಕೆ ಇಲ್ಲಿರ್ತಕ್ಕಂಥ ದಳವಾಯಿ ಡಾಕ್ಟರ್ ಅವ ಡಾಕ್ಟರ್ ಆಗಲಿಕ್ಕೆ ಯೋಗ್ಯ ಅಲ್ಲ. ಆತನನ್ನ ಕೂಡಲೇ ಈ ಸರ್ಕಾರಿ ದವಾಖಾನೆಯಿಂದ ಬೇರೆ ಕಡೆ ವರ್ಗಾವಣೆ ಮಾಡ್ರಿ. ಸಾಕಷ್ಟು ಸರ್ಕಾರಿ ದವಾಖಾನೆಗಳದಾವ, ಆ ಕಡೆ ವರ್ಗಾವಣೆ ಮಾಡ್ರಿ ಕಳಿಸ್ರಿ. ಇನ್ನು ನಮ್ಮ ಜಮಖಂಡಿ ಒಳಗೆ ಬಹಳ ಬಡವರು ಅದಾರ, ಅವ್ರಿಗೆ ಯೋಗ್ಯವಾದ ಚಿಕಿತ್ಸೆ ಸಿಗಬೇಕಾದ್ರೆ ಮಾನವೀಯತೆ ಉಳ್ಳಂಥ ಡಾಕ್ಟರ್ಗಳು ಇಲ್ಲಿ ಬರಬೇಕು. ಅದಕ್ಕಾಗಿ ನಾವು ಈ ಕೂಡಲೇ PHOಗಳಿಗೆ ನಾವು ಆಗ್ರಹ ಮಾಡ್ತೀವಿ ಏನಂದ್ರೆ, ಆ ದಳವಾಯಿ ಡಾಕ್ಟರನ್ನ ಬೇರೆ ಕಡೆ ಕಳಿಸ್ಲಿಕ್ಕಂದ್ರೆ ಇವತ್ತಿನ ಸಾಂಕೇತಿಕ ಹೋರಾಟ ಮುಂದೆ ಮತ್ತೆ ನಾಳೆ ಇದೇ ಸ್ಥಳದಲ್ಲಿ ಬಂದು ನಾವು ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಅದನ್ನು ಕಳಿಸದೆ ಹೋದ್ರೆ ಅದಕ್ಕೆ ತಮಗೆ ಇದೊಂದು ಎಚ್ಚರಿಕೆ ಏನಾದ್ರು ನಾಳೆವರೆಗಾಗಿ ತಾವೇನು ಆಕ್ಷನ್ ಮಾಡ್ತೀರ ಅಂತ ಸಾರ್ವಜನಿಕವಾಗಿ ತಾವು ಪ್ರಕಟಿಸಬೇಕಂತ ತಮ್ಮಲ್ಲಿ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ದಲಿತ ಪರ ಸಂಘಟನೆಗಳಿಂದ ಆಗ್ರಹ ಮಾಡ್ತೀವಿ. ಅದಕ್ಕೆ ತಾವು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ತಾವು ಎರಡು ಮಾತುಗಳನ್ನು ಮಾಡ್ತೀವಿ.
ತಾವು ಏನು ಮನವಿ ಕೊಡತ್ತಿಲ್ಲ, ನಾಳೆ ನಮ್ಮ CM ಬರ್ತಾರೆ, ಅವ್ರ ಜೋಡಿ ಡಿಸ್ಕಸ್ ಮಾಡಿ ತಮ್ಮನ್ನೂ ಕರೆಸ್ತೀನಿ. ತಮ್ಮನ್ನೂ ಕರೆಸಿ ಅದು ಏನೈತಿ ಅದನ್ನು ಪ್ರಕಾರ ನಾವು ಮಾಡ್ತೀವಿ. ನೀವೇನು ಕೊಡ್ತೀರಿ ಮನವಿ ಮತ್ತು ನಮ್ಮ ವೈದ್ಯಾಧಿಕಾರಿಗಳು ಏನು ಮಾಡ್ತಾರೆ ನಾವು ಬಗೆಹರ್ಸಕ್ಕೆ.
ಈಗಾಗಲೇ ಏನು ವಿಡಿಯೋ ಮೂಲಕ ಅದಾವ್ರಿ ಅವು, ಅದೇನು ಯಾರು ಹೇಳಿದ್ದೆಲ್ಲ ಪ್ರೂಫ್ ಅದಾವ.
ಹ್ಞೂ, ಇಲ್ಲ, ನೀವು
ತಾವು ಅದನ್ನ ಕೂಲಂಕುಷ ಎಲ್ಲಾರು ಇದಾವ್ರಿ.
ಒಂದು ಏ ರಮೇಶನ, ನಿಂದೊಂದು ಅವನೊಂದು ಒಂದು ಎರಡು ನಂಬರ್ ಬರ್ರಿ. ನಿಮ್ಮ ಕಾಂಟ್ಯಾಕ್ಟ್ ಮಾಡ್ತಾರೆ, ಕರ್ಕೊಂಬರ್ರಿ.
ನಾ ಫೋನ್ ಹಚ್ತೀನಿ, ಬರಕ್ಕೆ.
ಆಯ್ತು, ಹೇಳಿ ಕರ್ಕೊಂಬರ್ರಿ.
ಆಯ್ತು.
ಅಕ್ಕ ನೋಡ್ರಿಪ್ಪ. ಧನ್ಯವಾದ. ಆಯ್ತು, ಓಕೆ, ರೈಟ್.